ಆಸೆ ಎದುರುಗಡೆ ಅಂತ ನಿಜವಾಗ್ಲೂ ಕೂಡ ನಾನು ನಮ್ಮ ಚಿತ್ರರಂಗ ಅಂತ ಬಂದಾಗ ನನ್ನ ಕುಟುಂಬ ಅಂತ ಬಂದಾಗ ಅಲ್ಲಿ ನಮ್ಮ ಸೂಪರ್ ಸೀನಿಯರ್ ಅಥವಾ ಆಲ್ವೇಸ್ ಹೆಂಗ್ ಮೈ ದಾತ ಅವರನ್ನ ಶಿವಣ್ಣ ಮತ್ತೆ ರವಿ ಸರ್ ಪೂಜೆ ನೋಡಿದ್ರೆ ಕಾಲ್ ನಮಸ್ಕಾರ ಮಾಡಬೇಕು ಅಂತ ಇಷ್ಟು ವರ್ಷ ಅದನ್ನೇ ಮಾಡ್ಕೊಳ್ಳೋದು ಯಾರಿಗೂ ಅದು ಮಾಡಿಲ್ಲ ಬಟ್ ಕಾಂತಾರ ಒಂದು ಸಿನಿಮಾ ನೋಡಿದಾಗ ರಿಷಬ್ಬಾವ್ ಮಾಡ್ಕೊಂಡು ಎದ್ಬಿಟ್ಟಿದ್ರು ಹುಡುಗಿಯವರ ಟೆಪ್ಪಲ್ ಬಂದ್ರು ಪೊಲೀಸ್ ಇರಲಿಲ್ಲ ಆಗ ಅಜೂಪ್ ಮಾಡಿದ್ದೆ ಅಜೂಪ್ ಎಲ್ಲಿದೆ ರಿಷಬ್ ನಮ್ಮ ಸರಿ ಅವ್ರಿಗೆ ಕಾಲ್ ಬಿಡೋದ್ ನಾನು ದೇವರೇ ನನ್ನ ತಾಯಿ ಇದು ನನ್ನ ಆಸೆ ಆಗಿದೆ ಆಸೆ ಇದೆ ಇದು ಕಾಂತಾರ ಸಿನಿಮಾ ನಮ್ಮ ನಾಡಿಗೆ ತಂದು ಕೊಟ್ಟಂತ ಹೆಮ್ಮೆ ಅಷ್ಟು ಅಗಾಧವಾದ್ರೆ ನನ್ನ ಮೇಲೆ ಆ ಸಿನಿಮಾ ನೀಡಿದಂತಹ ಪ್ರಭಾವ ಆ ಸಿನಿಮಾ ನನಗೆ ಕೊಟ್ಟ ಅನುಭವ ಇದಕ್ಕೆ ಯಾವ ಪರದಲ್ಲಿ ಹೇಳೋದು ಕಡಿಮೆನೆ ನಾನು ಒಂಥರ ಫಿಲ್ಮ್ ರಿವ್ಯೂ ಒಂಥರ ಇವಿಷ್ಟು ತಂದಿದ್ದೆ ಟ್ವಿಟರ್ ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟು ಇನ್ಸ್ಪೈರ್ ಮಾಡಿದ್ರಿ ನಿಮ್ಮ ಶಕ್ತಿ ನಿಮ್ಮನ್ನು ಡ್ರೈವ್ ಮಾಡಿದಂತಹ ಶಕ್ತಿ ಆ ಸಿನಿಮಾ ಮಾಡೋದಕ್ಕೆ ಆ ಶಕ್ತಿ ನಿಮ್ಮಲ್ಲಿ ಇದೇ ಕಾಂತಾರ ಒನ್ ಆಗ್ತಿದೆ ಈಗ ಹಾಗಾಗಿ ನಿಮ್ಮ ಆಶೀರ್ವಾದ ನಾನು ಇರಬೇಕು ಒಂದು ಕಡೆ ಅಂಡ್ ಒಂದು ಹರಿಸಲಿಕ್ಕೆ ತುಂಬ ಧನ್ಯವಾದಗಳು ಎಲ್ಲರೂ ಎಲ್ಲರೂ ಮಾತಾಡಿದ್ದೀವಿ ಸಾಕಷ್ಟು ಈ ಸಿನಿಮಾ ಬಗ್ಗೆ ನಾನು ಇಲ್ಲಿ ಈ ಒಂದು ವೇದಿಕೆ ಈ ಒಂದು ಕಾರ್ಯಕ್ರಮ ತುಂಬಾ ಸ್ಪೆಷಲಿ ಆಕರ್ಸ್ತು ಅಂದರೆ ಇಲ್ಲಿ ನಡೆದಿರ್ತಕ್ಕಂಥ ನನ್ನ ಸಿನಿಮಾ ತಂಡದವರು ಹೇಳೋದಾದರೆ ನಮ್ಮ ಕೆ ಅವರು ನಮ್ಮ ನಿರ್ಮಾಪಕರು ಗುರುದೇಶ್ ಪಾಂಡ್ಯ ಅವರು ನಮ್ಮ ಜಡೇಶ್ ಸುಧಾ ಸರ್ ಡಾರ್ಲಿಂಗ್ ರಾಮ್ ನನ್ನ ದೋಸ್ತಾ ಹೇಗಾದ್ರೆ ಡೈಲಾಗ್ಸ್ ಚೆಕ್ ನವೀನ್ ಪೃಥ್ವಿ ಪೃಥ್ವಿ ಸೇತುವರು ನಿರ್ದೇಶಕರು ಎಲ್ಲರೂ ಏನು ನಮ್ಮ ಶಿವರಾಜ್ ಕೇರ್ಪಡೆ ಶಿವ ಎಲ್ಲರೂ ನನ್ನ ಜೀವನದಲ್ಲಿ ಇಷ್ಟು ವರ್ಷದ ನನ್ನ ಈ ಜನರಿಗೆ ಅವರು ಗೊತ್ತಿದ್ದು ಗೊತ್ತಿಲ್ಲೇನು ಬಾಯನ್ನು ಹೋಗುವಾಗ ಅವರು ನನ್ನನ್ನು ಗುರುತಿಸಿದ್ದಾಗೆ ಇದೆಲ್ಲವೂ ನನ್ನನ್ನ ಇಲ್ಲಿ ತನಕ ತಂದಿದೆ ಈ ಒಂದು ಒಂದು ಅದ್ಭುತವಾದ ಒಂದು ಲವ್ಲಿ ಅನ್ನೋ ಪ್ರಯತ್ನ ಈ ಒಂದು ಪ್ರಯತ್ನ ಇವತ್ತು ಮಾಡೋದಕ್ಕೆ ನನಗೆ ಜಾಗ ಕೊಟ್ಟಿದ್ದು ಅಥವಾ ಈ ಒಂದು ಸ್ಥಾನ ಕೊಟ್ಟಿದ್ದು ನೀವುಗಳು ನಿಮ್ಮ ಕೃಪಾ ಕಟಕ್ಷ ನನ್ನ ಬದುಕಲ್ಲಿ ದೊಡ್ಡದಿದೆ ತುಂಬ ತುಂಬ ಥ್ಯಾಂಕ್ಸ್ ನಿಮ್ಮೆಲ್ಲರಿಗೂ ಲವ್ ಯು ಲವ್ಲಿ ಈ ಸಿನಿಮಾ ಹೇಗಿದೆ ಟ್ರೈಲರ್ ತುಂಬಾ ಒಂದು ಅದ್ಭುತವಾದ ದೊಡ್ಡ ಸಿನಿಮಾದ ಒಂದು ಚಿಕ್ಕ ಕಿರುನೋಟ ಇದು ತುಂಬಾನೇ ತುಂಬಾನೇ ಮನೆಸ್ ತಂಡದ ಕಡೆಯಿಂದ ಮೇನ್ ಜುಲೈ ಜೂನ್ ಹದಿನಾಲ್ಕಕ್ಕೆ ರಿಲೀಸ್ ಆಗ್ತದೆ ತಾವೆಲ್ಲರೂ ಬಂದು ಈ ಚಿತ್ರರಂಗದಲ್ಲಿ ಒಂದು ಸಿನಿಮಾ ನೋಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಈ ಎಲ್ಲ ಈ ಎಲ್ಲ ಪ್ರಯತ್ನವು ನಮ್ಮ ಕನ್ನಡ ಚಿತ್ರರಂಗದಲ್ಲಿ ನಡೀತಾ ಇದೆ ಅನ್ನೋದು ಒಂದು ಹೆಮ್ಮೆ ಅದು ಇಂಥ ಒಂದು ಒಳ್ಳೆ ಅದ್ಭುತವಾದ ಸಿನಿಮಾದ ಭಾಗವಾಗಿ ಇನ್ನೂ ದೊಡ್ಡ ಸೊ ಮಚ್ ಬಂದಂತ ಪ್ರತಿಯೊಬ್ಬರಿಗೂ ಥ್ಯಾಂಕ್ ಯು ಥ್ಯಾಂಕ್ ಪ್ರಸು ನಮ್ಮ ನಿರ್ಮಾಪಕರು ರವೀಂದ್ರ ಕುಮಾರ್ ಅವರು ಅವನಸ ಸಂಸ್ಥೆ ಈ ಸಂಸ್ಥೆ ನಿಲ್ಲಬೇಕು ಈ ಸಂಸ್ಥೆ ಗೆಲ್ಲಬೇಕು ಯಾಕಂದ್ರೆ ನಾನಾಗಲಿ ನಮ್ಮ ಡೈರೆಕ್ಟರ್ ಚೇತಂಕೇಶ್ ಅವಾಗಲಿ ನನ್ನ ತಮ್ಮ ಅವರು ಅವನ ಒಂದು ಕನಸು ಈ ಲವ್ಲಿ